ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಸವದತ್ತಿ ನಗರದಲ್ಲಿ ಗ್ರಾಮದೇವಿ ಜಾತ್ರೆಯ ಪೂರ್ವಭಾವಿ ಸಭೆ ನಡೆಯಿತು. ನಲವತ್ನಾಲ್ಕು ವರ್ಷಗಳ ನಂತರ ನಡೆಯುವ ಸವದತ್ತಿ ನಗರದ ಗ್ರಾಮದೇವಿ ಜಾತ್ರೆಯನ್ನು ಅದ್ದೂರಿಯಾಗಿ ನಡೆಸಲು ಹದಿನಾರು ಮನೆತನದ ರೈತರು ಹಾಗೂ ಊರಿನ ಪ್ರಮುಖರು ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಬೆಳಗ್ಗೆ ಹತ್ತು ಗಂಟೆಗೆ ಮಾಮನಿ ಕಲ್ಯಾಣ ಮಂಟಪದಲ್ಲಿ ಶಾಸಕರಾದ ವಿಶ್ವಾಸ್ ವೈದ್ಯರವರ ನೇತೃತ್ವದಲ್ಲಿ ಜಾತ್ರೆಯ ಪೂರ್ವಭಾವಿ ಸಭೆ ಕರೆಯಲಾಗಿದ್ದು, ಸಭೆಯಲ್ಲಿ ಊರಿನ ಗುರು ಹಿರಿಯರು, ಗಣ್ಯರು, ಹಿರಿಯರು, ಯುವಕರು ಆಗಮಿಸಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ಸುದೀರ್ಘವಾಗಿ ಚರ್ಚಿಸಿ ಎಲ್ಲರ ಸಲಹೆ, ಸೂಚನೆ ಮತ್ತು ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಎಲ್ಲರ ಅನಿಸಿಕೆ ಅಭಿಪ್ರಾಯದಂತೆ ಗ್ರಾಮದೇವಿ ಜಾತ್ರಾ ಮಹೋತ್ಸವವನ್ನು ಅತ್ಯಂತ ವೈಭವದಿಂದ ಆಚರಿಸಲು ತೀರ್ಮಾನಿಸಲಾಯಿತು. ಇದಕ್ಕೆ ಪಕ್ಷಾತೀತವಾಗಿ ಹಾಗೂ ಜಾತ್ಯತೀತವಾಗಿ ಎಲ್ಲರೂ ಭಾಗಿಯಾಗಿದ್ದು, ಎರಡ್ ಸಾವಿರದ ಇಪ್ಪತ್ತಾರನೇ ಮೇ ತಿಂಗಳಲ್ಲಿ ಗ್ರಾಮದೇವಿಯ ಜಾತ್ರೆಯನ್ನು ನೆರವೇರಿಸಲು ಸರ್ವರ ಸಹಮತದಂತೆ ನಿರ್ಧರಿಸಲಾಯಿತು. ಈ ಸಭೆಯಲ್ಲಿ ಮಾನ್ಯ ಶಾಸಕರಾದ ವಿಶ್ವಾಸ್ ವೈದ್ಯ ಹಾಗೂ ಬಿಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದ ವಿರೂಪಾಕ್ಷ ಮಾಮನಿರವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ಶಾಸಕರಾದ ವಿಶ್ವಾಸ್ ವೈದ್ಯ ಹಾಗೂ ವಿರೂಪಾಕ್ಷ ಮಾಮನಿ ಮತ್ತು ಸದಾಶಿವ ಕೌಜಲಗಿ ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ಮಲ್ಲಿಕಾರ್ಜುನ ಹೆಗ್ಗನ್ನವರು ಮತ್ತು ತಾಲೂಕು ಆರೋಗ್ಯಾಧಿಕಾರಿಗಳಾದ ಶ್ರೀಪಾದ್ ಸಬನೀಸರ್ ಅವರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಈ ಸಭೆಯಲ್ಲಿ ಪ್ರಾಚಾರ್ಯರಾದ ವೈಎಂ ಯಾಕೊಳ್ಳಿ, ಮಹಾಬಲೇಶ್ವರ ಪುರದಗುಡಿ, ಸುಭಾಷ್ ರಜಪೂತ್, ಬಸವರಾಜ ಕಾರದಗಿ, ಬಿಎನ್ ಪ್ರಭುನವರ್, ರಾಜಶೇಖರ್ ನಿಡವನಿ, ಪ್ರಭು ಪ್ರಭುವನ್ನವರು, ರಾಜಶೇಖರ್ ಕಾರದಗಿ, ರುದ್ರಪ್ಪ ಚಲವಾದಿ, ಅಡಿವಪ್ಪ ಬೀಳಗಿ, ಬಸವರಾಜ ಹಂಪನ್ನವರು, ನೀಲಪ್ಪ ಹಣ್ಣಿಗೇರಿ, ಮದನ್ ಚೋಪ್ರಾ, ಸಿದ್ದಯ್ಯ ಒಡೆಯರ್, ಬಸವರಾಜ ಪುಟ್ಟಿ, ಜಗದೀಶ್ ಶಿಂತ್ರಿ, ಪ್ರವೀಣ್ ಪಟ್ಟಣಶೆಟ್ಟಿ, ಮಲ್ಲಿಕಾರ್ಜುನ ಬೀಳಗಿ ಹಾಗೂ ಹದಿನಾರು ಮನೆತನದ ರೈತರು, ಹಿರಿಯರು, ಯುವಕರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಸವದತ್ತಿ ತಾಲೂಕು ವರದಿಗಾರರು ರವಿ ಗಿರಿಜನ್ನವರು. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ಜಾತ್ರೆಯನ್ನ ಆಚರಿಸಲು ಚರ್ಚಿಸಲಾಗಿ ಎಲ್ಲರೂ ಸರ್ವಾನುಮತದಿಂದ ಒಪ್ಪಿಗೆ ನೀಡಿದ್ದು ಇರುತ್ತದೆ. ಆ ದಿನಗಳಲ್ಲಿ ಹನ್ನೊಂದು ದಿನಗಳ ಜಾತ್ರಾ ಮಹೋತ್ಸವ ನಡೀತದೆ. ಮೊದಲೇ ದಿನ ದೇವಿ ಕೂಡ್ತಾಳೆ, ಕೊನೆಯ ದಿನ ದೇವಿ ಸೀಮೆಗೆ ಹೋಗ್ತಾಳೆ. ನಡುವಿನ ಒಂಬತ್ತು ದಿನಗಳ ಕಾಲ, ಅಂದ್ರೆ ಆ ಎರಡು ದಿನಗಳನ್ನು ಸೇರಿಸಿ ಹನ್ನೊಂದು ದಿನಗಳ ಜಾತ್ರಾ ಮಹೋತ್ಸವ ಅಂತ ಒಂದು ಅಂದಾಜು ಮಾಡಲಾಗಿದೆ. ಆ ದಿನಗಳಲ್ಲಿ ನಡೆದ ಜಾತ್ರೆಯನ್ನ ಮುಂದಿನ ವರ್ಷ ನಡೆಯುವ ಜಾತ್ರೆಯನ್ನ ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು ಮೇ ತಿಂಗಳಲ್ಲಿ ತೀರ್ ನಡೆಸಲು ತೀರ್ಮಾನಿಸಿದ್ದು ಇರುತ್ತದೆ. ಗ್ರಾಮ ದೇವತೆಯ ಜಾತ್ರೆಯನ್ನು ನಡೆಸಲು ಬರತಕ್ಕ ಕಾರ್ಯಕಲಾಪಗಳನ್ನ ಸುಗಮವಾಗಿ ನಡೆಸಿಕೊಂಡು ಹೋಗಲು ಜಾತ್ರೆಗೆ ಬೇಕಾಗುವ ಎಲ್ಲ ರೀತಿಯ ಸೌಲಭ್ಯಗಳನ್ನ ಒದಗಿಸಲು ಸರ್ಕಾರದಿಂದ ಮತ್ತು ಸಂಬಂಧಪಟ್ಟ ಇಲಾಖೆವಾರು ಕೆಲಸಗಳನ್ನು ಮಾಡಿಸಿಕೊಳ್ಳಲು ಆ ಮಾನ್ಯ ಶಾಸಕರು ಮಾರ್ಗದರ್ಶನ ಮಾಡಬೇಕು ಅಂತ ಹೇಳಿ ಈಗಾಗಲೇ ಅವರು ಮಾರ್ಗದರ್ಶನವನ್ನು ನೀಡಿರುವುದಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ. ಮಾನ್ಯರ ಗಮನಕ್ಕೆ ಈ ವಿಷಯವನ್ನ ಮುಖಂಡರು ತಂದಿದ್ದಾರೆ. ಅವರ ಒಂದು ಮಾರ್ಗದರ್ಶನಕ್ಕೆ ನಾವೆಲ್ಲರೂ ಈ ಸಂದರ್ಭದಲ್ಲಿ ವಂದನೆಗಳನ್ನ ಸಲ್ಲಿಸ್ತೇವೆ. ಸವದತ್ತಿ ನಗರದ ಸಮಸ್ತರ ಪರವಾಗಿ ನಡೆಯುವಂತ ಒಂದು ಸನ್ಮಾನ ಕಾರ್ಯಕ್ರಮ ಇದು. ಚಪ್ಪಾಳೆ ಸಮೇತ ಅವರನ್ನು ಅಭಿನಂದಿಸಬೇಕು.
ಇವತ್ತಿನ ದಿವಸ ಈಗಾಗಲೇ ನಮ್ಮ ಯಾಕೋಳಿ ಸರ್ ಇಲ್ಲಿ ಇಲ್ಲಿವರೆಗೆ ನಡೆದಂಥ ಪ್ರಗತಿಗಳ ಬಗ್ಗೆ ಮಾತಾಡಿದ್ದಾರೆ. ಮೊನ್ನೆ ದಿವಸ ನಾವು ಈಗಾಗಲೇ ಹೋದ ಸಲ ನಾವು ಜಾತ್ರೆ ನಲವತ್ನಾಲ್ಕು ವರ್ಷ ಹಿಂದೆ ಮಾಡಿದಂಥ ಜಾತ್ರೆಯಲ್ಲಿ ಅವಾಗ ಏನೇನು ಮಾಡಿದ್ದೀವಪ್ಪ ಅನ್ನುವಂಥದ್ದು ಬರ್ದಿಟ್ಟು ಅದು ಸಿಕ್ಕಿಲ್ಲ. ಅದ್ರ ಸಲುವಾಗಿ ನಾವು ಏನು ಸಮಸ್ಯೆ ಬಂದರೆ ಯಾರ ಕಡೆ ಹೋಗ್ಬೇಕು ಅನ್ನುವಂಥದ್ದು ವಿಚಾರ ಬಂದಾಗ ನಾವೆಲ್ಲರೂ ಸೇರಿ ಹದಿನಾಲ್ಕು ಜನ ರೈತರು ಸೇರಿ ನಯಾನಗರದ ಪರಮ ಪೂಜ್ಯರ ಕಡೆ ಹೋಗಿದ್ವಿ. ಅವರು ಸುತ್ತಮುತ್ತಲಿನ ಒಂದು ಹದಿನೈದು ಇಪ್ಪತ್ತು ಕಡೆ ಅವರ ಅವರ ನಿಂತ ಜಾತ್ರೆ ಮಾಡ್ಯಾರ. ಅವ್ರ ಕಡೆ ಹೋದಾಗ ಅವ್ರೇನು ಹೇಳಿದ್ರು ಅಂದ್ರೆ, ನೀವೆಲ್ಲರೂ ಕೂಡಿ ಊರಿನ ಹಿರಿಯರೆಲ್ಲರೂ ಬಂದು ನಮ್ಗೆ ಇಳೆ ಕೊಟ್ ಕೊಡ್ರಿ, ನಾವು ಬಂದು ನಿಮಗೆ ಅಲ್ಲಿ ದೇವಿ ದೇವಸ್ಥಾನಕ್ಕೆ ಬಂದು ಅಲ್ಲಿ ಸಮಕ್ಷಮ ನಾವು ಏನೇನು ಮಾಡ್ಬೇಕು ಅನ್ನೋದು ಹೇಳಿ ನಿಮಗೆ ನಾನು ಅದಕ್ಕೆ ಈ ಜಾ ಈ ಮೀಟಿಂಗ್ ಆದಿಂದ ಒಂದು ದಿವ್ಸ ಹೋಗಿ ಎಲ್ಲರೂ ನಾವು ಅವ್ರು ಹೋಗಿ ಹೇಳಿ ಭೇಟಿಯಾಗಿ ಬಂದ್ರೆ ಅವ್ರು ಬಂದು ನಮಗೆ ಇಲ್ಲಿ ಮಾರ್ಗದರ್ಶನ ಮಾಡ್ತಾರಂತ ಅದೊಂದು ವಿಚಾರ ಇತ್ತು. ಆಮ್ಯಾಗ ಹಂಗೆ ಡೇಟ್ ಅದ್ರ ಬಗ್ಗೆ ವಿಚಾರ ಮಾಡಿದಾಗ ಮೇ ಒಂದು ಬರ್ತೈತಂತ, ಅದಕ್ಕೆ ಮೇ ಒಂದರಿಂದ ಮೇ ಹದಿನಾರು ಒಳಗೆ ಜಾತ್ರೆಯನ್ನು ಮಾಡ್ಬೇಕಂತ ತೀರ್ಮಾನ ಮಾಡಾಕತ್ತೀವಿ. ಅಂದ್ರೆ ಅಜ್ಜಾರ್ ಬಂದಿದ್ದು ಅದು ಫೈನಲ್ ಆಕೈತಿ. ಮೇ ಒಂದು ಅಗ್ದಿ ಇದು ಅಂದ್ರೆ ಮೇ ಒಂದರಿಂದ ಹದಿನೈದರೊಳಗೆ ಜಾತ್ರೆ ಆಗ್ಬೇಕು. ಈ ದೇವಸ್ಥಾನದ ಒಬ್ರು ಇಂಜಿನಿಯರ್ ಕರ್ಕೊಂಡ್ ಬಂದಿದ್ವಿ, ಎಲ್ಲ ಕರೆಕ್ಟ್ ಐತಿ. ಮೇಲಿನ ಸ್ಲ್ಯಾಬ್ ಅಷ್ಟೇ ಸೋರಾಗ್ತೈತಿ, ಯಾಕಂದ್ರೆ ಅದೊಂದು ಸ್ಲ್ಯಾಬ್ ಒಂದು ಚೇಂಜ್ ಮಾಡಿ ಈಗ ಸದ್ಯ ಮಾಡಿ. ಆಮೇಲೆ ಕಟ್ಟಿ ಡ್ಯಾಮೋನ್ ಕಟ್ಟಿ ಮೇಲೆ ಪಾರ್ಟಿಕಲ್ ಅದಾವ, ಅವೆಲ್ಲ ಒಂದು ಸ್ವಲ್ಪ ಡ್ಯಾಮೇಜ್ ಆಗ್ಯಾವ, ಅದು ತೆಗೆದು ಗ್ರಾನೈಟ್ ಹಾಕ್ಬೇಕಂತ ಹೇಳಿ ವಿಚಾರ ಮಾಡಿ ತೋರಿಸೇವಿ. ಅದಕ್ಕೆ ಇಷ್ಟೆಲ್ಲ ಆಗೈತಿ. ಮುಂದೆ ತಾವೆಲ್ಲರೂ ಈ ಆಮೇಲೆ ಕಮಿಟಿ ಎಲ್ಲ ಲಿಸ್ಟನ್ನು ಮಾಡೇವಿ. ಆ ಪ್ರಕಾರ ನಾವೊಂದು ವಿಚಾರ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದೇನಂದ್ರೆ, ಎಲ್ಲ ಧರ್ಮದವ್ರು ಎಲ್ಲ ಜಾತಿಯವರು ಒಂದು ಐದೈದು ಹೆಸರು ಕೊಟ್ರೆ ಆ ಕಮಿಟಿ ಒಳಗೆ ನಾವು ಅವ್ರನ್ನೆಲ್ಲರೂ ಇನ್ವಾಲ್ವ್ ಮಾಡಬೇಕು. ಹೆಸರು ಕೊಡುವಾಗ ಸ್ವಲ್ಪ ಓಡಾಡುವಂಥ ಹುಡುಗರು ಯುವಕರು ಆಗಿದ್ರೆ ಚಲೋ ಆಕೈತಿ. ಹಿರಿಯರು ಇರ್ಬೇಕು, ಒಂದಿಟ್ಟು ಯುವಕರು ಹಾಕಿದ್ರೆ ಒಂದು ಐದೈದು ಹೆಸರು ಕೊಟ್ರೆ ಅವ್ರು ನಾವು ಇನ್ವಾಲ್ವ್ ಮಾಡಿ ಕೆಲಸ ಮಾಡ್ಬೇಕಂತ ಹೇಳಿ.
ಇಡೀ ದಿನ ಮೇ ಒಂದರಂದು ದೇವಿ ಅಕಸ್ಮಾತ್ ಅದರ ತೀರ್ಮಾನ ಇನ್ನೂ ಡೇಟ್ ತೀರ್ಮಾನ ಆಗಿಲ್ಲ, ಅದು ಪೂಜ್ಯರ ಬಂದ ಮೇಲೆ ಅದು ತೀರ್ಮಾನ ಆಗ್ತತೆ. ಯಾವತ್ತೇ ಶುರುವಾದರೂ ಕೂಡ ಮೊದಲೇ ದಿನ ದೇವಿ ಅಲ್ಲಿ ಬಂದು ಆ ದೇವಿಯ ಪ್ರತಿಷ್ಠಾಪನೆ ಆಗ್ತದ. ಆದ್ಮೇಲೆ ಮರುದಿವಸದಿಂದ ಪ್ರತಿದಿನ ಕ್ರಮವನ್ನು ಮಾಡಬೇಕು ಅಂತ ಹೇಳಿ ಯುವ ಸ್ನೇಹಿತರು ಸೂಚನೆಯನ್ನು ಕೊಟ್ಟಿದ್ದಾರೆ. ಸಾಯಂಕಾಲ ನಾಲ್ಕರಿಂದ ಹತ್ತು ಗಂಟೆಯವರೆಗೆ, ರಾತ್ರಿ ಹತ್ತು ಗಂಟೆಯವರೆಗೆ ಉಪನ್ಯಾಸ. ಒಬ್ರು ಯಾರಾದರೂ ಒಬ್ಬರು ನಾಡಿನ ಹಿರಿಯ ವಿದ್ವಾಂಸರನ್ನು ಕರೆಸಿ ದೇವಿ ಕುರಿತಂತೆ, ಸಾಮಾಜಿಕ ಧಾರ್ಮಿಕ ವಿಷಯಗಳ ಕುರಿತಂತೆ.
ಮೇ ಮೊದಲನೇ ವಾರದಲ್ಲಿ ನಡೆಯಲಿರುವ ಐತಿಹಾಸಿಕ ಗ್ರಾಮದೇವಿ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ಉಪಸ್ಥಿತ ಸ್ನೇಹಿತರೆ, ಈಗಾಗಲೇ ನಮ್ಮ ಸವದತ್ತಿ ಪಟ್ಟಣದ ಹದಿನಾರು ಜನ ರೈತರು ಸೇರಿ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ನಲವತ್ನಾಲ್ಕು ವರ್ಷಗಳ ಸುದೀರ್ಘ ಕಾಲ ಅಂತರದಿಂದ ಈ ಬಾರಿ ಗ್ರಾಮದೇವಿ ಜಾತ್ರಾ ಮಹೋತ್ಸವನ ಮಾಡ್ಬೇಕಂತ ಹೇಳಿ ಬಹಳಷ್ಟು ಒಂದು ಅತ್ಯುತ್ತಮವಾದಂಥ ನಿರ್ಧಾರವನ್ನ ತೆಗೆದುಕೊಂಡಿದ್ದು ನಿಜಕ್ಕೂ ಸಂತೋಷ ವಿಷಯ. ಎರಡ್ ಸಾವಿರದ ಇಪ್ಪತ್ತಾರನೇ ಈ ಗ್ರಾಮದೇವಿ ಜಾತ್ರಾ ಮಹೋತ್ಸವನ ಈಗಾಗಲೇ ಹೇಳಿದಾಗೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಈ ಜಾತ್ರಾ ಮಹೋತ್ಸವನ್ನ ತಾಯಿ ಗ್ರಾಮದೇವಿಗೆ ಸಮರ್ಪಣೆ ಮಾಡಿ ಒಂದು ಐತಿಹಾಸಿಕ ಜಾತ್ರೆಯನ್ನು ಮಾಡುವಂಥ ಪ್ರಯತ್ನವನ್ನ ನಾವು ನೀವೆಲ್ಲರೂ ಸೇರಿ ಮಾಡೋಣ ಅನ್ನುವಂಥ ಮಾತನ್ನ ಮೊದಲಿಗೆ ಈ ಸಂದರ್ಭದಲ್ಲಿ ಹೇಳ್ತಾ, ಬಂಧುಗಳೇ, ಪ್ರತಿ ಗ್ರಾಮದಲ್ಲಿ ಮೂರು ವರ್ಷಕ್ಕೊಮ್ಮೆ, ಐದು ವರ್ಷಕ್ಕೊಮ್ಮೆ, ಅಟ್ಲೀಸ್ಟ್ ಹತ್ತು ವರ್ಷಕ್ಕೊಮ್ಮೆ ಆದರೂ ಗ್ರಾಮ ದೇವಿ ಜಾತ್ರೆಯನ್ನ ಮಾಡ್ತಾ ಬರ್ತಿರ್ತಾರೆ. ನಮ್ಮ ಸವದತ್ತಿ ನಗರದಲ್ಲಿ ಬಹಳಷ್ಟು ಟೈಮ್ ಗ್ಯಾಪ್ ಆಗಿದೆ. ಅದನ್ನ ಅರಿವಿಟ್ಕೊಂಡು ಒಂದು ಒಳ್ಳೆಯ ನಿರ್ಧಾರವನ್ನು ತೆಗೆ ತೆಗೆದುಕೊಂಡಿದ್ದಾರೆ. ಅದಕ್ಕೆ ನಮ್ಮ ಬೆಂಬಲ ಕೂಡ ಸಂಪೂರ್ಣವಾಗಿ ಬೆಂಬಲ ಕೂಡ ಮೊನ್ನೆ ಕೂಡ ನಾನು ಹೇಳಿದ್ದೇನೆ. ಅದಕ್ಕೆ ಪೂರಕವಾಗಿ ಗ್ರಾಮ ದೇವಿ ಜಾತ್ರೆ ನಡಿಬೇಕಾದ್ರೆ ಏನೇನು ನಮಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ, ಈಗಾಗಲೇ ಪ್ರಮುಖ ಬೀದಿಗಳಲ್ಲಿ ಚರಂಡಿ ರಸ್ತೆ ನಿರ್ಮಾಣಕ್ಕಾಗಿ, ಸ್ವಚ್ಛತೆಗಾಗಿ ಪೊಲೀಸ್ ಸಿಬ್ಬಂದಿಯ ವ್ಯವಸ್ಥೆ ಆಗಿರ್ಬೋದು, ಪುರಸಭೆಯ ಸಿಬ್ಬಂದಿಯ ಕೆಲಸ ಆಗಿರ್ಬೋದು, ಅಥವಾ ಎಸ್ಕಾಂನ ಸಿಬ್ಬಂದಿಯ ಈ ಕರೆಂಟ್ ಲೈನ್ಗಳನ್ನೇ ಅಟ್ಲೀಸ್ಟ್ ಕಟ್ಟೋದಾಗಿರ್ಬೋದು, ಕಂಬಗಳನ್ನ ಶಿಫ್ಟ್ ಮಾಡೋದಾಗಿರ್ಬೋದು. ಆಮೇಲೆ ಮುಖ್ಯವಾಗಿ ದೇವಸ್ಥಾನ ಸ್ವಲ್ಪ ಶಿಥಿಲಾವಸ್ಥೆಯಲ್ಲಿ ಇರ್ತದನ್ನು ಗಮನಿಸಿ ಅದನ್ನು ನವೀಕರಣ ಮಾಡುವಂಥ ಕೆಲಸವನ್ನು ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಾನು ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದ್ದೇನೆ. ಜೊತೆಗೆ ಗ್ರ್ಯಾಂಟ್ ಇನ್ನೂ ಇಲ್ಲೇ ಇದ್ರೂ ಕೂಡ ಅದನ್ನು ಅಡ್ವಾನ್ಸ್ ಆಗಿ ಕೆಲಸ ಮಾಡಿ ಮುಂದೆ ತೆಗೆಯುವಂಥ ವ್ಯವಸ್ಥೆ ಕೂಡ ನಾನು ಮಾಡಲಿಕ್ಕೆ ಈಗಾಗಲೇ ಸೂಚನೆಯನ್ನು ನೀಡಿದ್ದೇನೆ. ಆ ಮೇ ಒಂದೇ ಒಂದೇ ವಾರದೊಳಗಾಗಿ ಇವೆಲ್ಲ ಕೆಲಸವನ್ನು ಸಂಪೂರ್ಣವಾಗಿ ಮಾಡಿಕೊಡುವಂಥ ಜವಾಬ್ದಾರಿಯನ್ನು ನಾನು ತೆಗೆದುಕೊಳ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಸುಮಾರು ಅರವತ್ತರಿಂದ ಎಪ್ಪತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚು ಅನುದಾನ ಬೇಕಾಗ್ತದೆ.
ಯಾವುದೇ ಅನುದಾನ ನಮಗೆ ತ್ವರಿತವಾಗಿ ಸಿಗದಿದ್ರು ಕೂಡ ಶಾಸಕರ ಅನುದಾನದಲ್ಲಿ ಅದನ್ನು ಖಂಡಿತವಾಗ್ಲೂ ಮಾಡಿಕೊಡ್ತೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಆ ಸ್ಥಳ ನಿಗದಿಪಡಿಸುವಂತ ಕೆಲಸ ಮಾಡಬೇಕು. ನನ್ನ ಪ್ರಕಾರ ದ್ಯಾಮವ್ವನ ಗುಡಿ ದ್ಯಾಮವ್ವನ ಕಟ್ಟೆಯಲ್ಲೇ ಇರೋದ್ರಿಂದ ಈ ಒಂದು ಆಧ್ಯಾತ್ಮಿಕ ಪ್ರವಚನ ಹೇಳಿಸೋದಾಗಿರ್ಬೋದು ಅಥವಾ ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನ ಏನಾದರೂ ಮಾಡಿದ್ರೆ ಸೌಳಬಾವಿ ಓಣಿ ಮೈದಾನದಲ್ಲಿ ಮಾಡಿದ್ರೆ ಸಮೀಪ ಆಗತ್ತೆ ಅನ್ನುವಂಥ ನನ್ನ ಭಾವನೆ. ನೀವು ವಿಚಾರ ಮಾಡ್ಕೊರಿ. ಮತ್ತೆಲ್ಲರೂ ಹಿರಿಯರು ಏನು ತೀರ್ಮಾನ ತಗೋತಾರೆ ನಾವು ಬಂದಿದೆ ನಮ್ಮ ಅನಿಸಿಕೆ ಹೇಳಿದೆ. ಯಾಕಂತಂದ್ರೆ ಇನ್ನು ಮತ್ತೆ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಂತಂದ್ರೆ ನಾವು ಸ್ಟೇಡಿಯಂಗೆ ಹೋಗ್ಬೇಕು. ಬಸಪ್ಪ ಸಾವ್ಕಾರ ಹೇಳಿದಾಗ ಅವರಂತೂ ಜಾಗ ಖಾಲಿ ಐತಿ ಹೋದ ಸಮಯ ಹೇಳ್ಯಾರ. ದೊಡ್ಡ ಕಾರ್ಯಕ್ರಮ ಸುಮಾರು ಐದತ್ತು ಸಾವಿರ ಮಂದಿ ಕೂಡಿಸಿ ಕಾರ್ಯಕ್ರಮ ಮಾಡಿದ್ರೆ ಅಲ್ಲೇ ಮಾಡ್ಬೇಕಾಕೈತಿ, ಬೇರೆ ಆಪ್ಷನ್ ಇಲ್ಲ. ಸೊ ಮತ್ತೆ ವಿಚಾರ ಮಾಡೋಣ, ವಿಚಾರ ಮಾಡಿ ಒಂದು ಒಳ್ಳೆ ನಿರ್ಧಾರಕ್ಕೆ ಬರೋಣ. ಆಮೇಲೆ ಊರಿಗೆ ತಾವೆಲ್ಲರೂ ಹೇಳಿದಂಗೆ ಒಂದೊಂದು ಎಕರೆ ಪಟ್ಟಿ ಅಷ್ಟಕ್ಕೆ ಹಾಕ್ತೀರಿ, ಅವರು ಆಧಾರದ ಮೇಲೆ ಹಾಕ್ರಿ. ಅದಕ್ಕೆ ತಾವು ಏನೇ ನಮಗೆ ಸೇವಾ ನಮಗೆ ಹೇಳಿದ್ರು ಕೂಡ ಅದನ್ನು ಸಂಪೂರ್ಣ ಸೇವೆಯನ್ನು ಮಾಡುವಂಥ ವ್ಯವಸ್ಥೆ ಮಾಡಲಿ ಮಾಡ್ತೇನೆ. ಈ ಕಮಿಟಿಯವರು ಒಂದು ನಿರ್ಧಾರ ಮಾಡ್ಕೊಂಡ್ಬಿಡ್ರಿ, ಯಾವುದೇ ಏನೇ ಪರಿಸ್ಥಿತಿ ಬಂದ್ರು ಐದು ವರ್ಷಕ್ಕೊಮ್ಮೆ ಅಟ್ಲೀಸ್ಟ್ ಐದು ವರ್ಷಕ್ಕೊಮ್ಮೆ ಅವರು ಮಾಡುವಂಥ ವ್ಯವಸ್ಥೆ ಮಾಡೋಣ ಅಂತ ಹೇಳಿ, ಮತ್ತೆ ಎಲ್ಲರೂ ಒಗ್ಗಟ್ಟಿನಿಂದ ಮಾಡುವಂಥ ವ್ಯವಸ್ಥೆ ಮಾಡೋಣ ಅಂತ ಹೇಳಿ ಅದನ್ನು ತೀರ್ಮಾನ ತೆಗೆದುಕೊಂಡ್ರೆ ಅಂತ ಹೇಳ್ತಾ ನನಗೆ ಕರೆಸಿ ನನಗೆ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಜಾತ್ರಾ ಮಹೋತ್ಸವ ಕಮಿಟಿಯ ಎಲ್ಲ ಸದಸ್ಯರುಗಳಿಗೆ, ರೈತರಿಗೆ, ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಇದನ್ನ ಏನೇನ್ ಮಾಡ್ಬೇಕಪ್ಪ ಅನ್ನೋದಂತ ವಿಚಾರ ಮಾಡಿ ಹೇಳಿದ್ರೆ, ಈಗ ಮೂರು ತಿಂಗಳಾದ್ಮೇಲೆ ಮತ್ತೆ ಕೂಡಿದ್ದೇವೆ. ಈ ಜಾತ್ರೆ ಮೇ ತಿಂಗಳಲ್ಲಿ ಬರೋದು ಕಾರಣ ಇನ್ನ ಜನವರಿಲಿಂದ ಪ್ರತಿ ತಿಂಗಳು ಕೂಡ್ಬೇಕಂತ ಹೇಳಿ ಒಂದ್ ಸಣ್ಣ ಚರ್ಚೆ ಕೂಡ ನಾವು ಮಾಡಿದ್ವಿ. ಪ್ರತಿ ತಿಂಗಳ ಒಂದು ನಿಗದಿತ ತಾರೀಕಿಗೆ ಜಾತ್ರೆಗೆ ಅವ್ರವ್ರ ಮನೇಲಿಂದ ಒಬ್ಬೊಬ್ಬರು ರೀಪ್ರೆಸೆಂಟೇಟಿವ್ ಬರಬೇಕು. ಇನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸವದತ್ತಿ ಗ್ರಾಮ ಅಥವಾ ಸುತ್ತಮುತ್ತ ಗ್ರಾಮಸ್ಥರು ಈ ವೇದಿಕೆಗೆ ಈ ಕಾರ್ಯಕ್ರಮಕ್ಕೆ ಇರಬೇಕು. ಮತ್ತು ವೇದಿಕೆಗೆ ಜನವರಿ ತಿಂಗಳಿಂದ ವಾರ್ಡ್ ವೈಸ್ ಅವ್ರವ್ರು ಐದೈದು ಹತ್ತತ್ತು ಮಂದಿ ತಮ್ಮ ಹೆಸರು ಫೈನಲ್ ಮಾಡ್ಕೊಂಡು ಅವ್ರದೊಂದು ಲಿಸ್ಟ್ ಈ.
ಅದರದೊಂದು ದೇಣಿಗೆ ಪಾವತಿಯನ್ನು ಹಾಕಿದ್ರು ಫೇಸ್ಬುಕ್ನ ಯಾರು ನಮ್ಮ ಸವದತ್ತಿ ಗ್ರೂಪ್ನ ಯಾರೋ ಒಬ್ರು ಹಾಕಿದ್ರು. ನಾನು ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಂಡೆ. ಅದು ಅವಾಗ ಸಿದ್ದನಗೌಡ ಪಾಟೀಲ್ ಅನ್ನೋರು ಒಂದ್ ನೂರ ಇಪ್ಪತ್ತೈದು ರೂಪಾಯಿ ದೇಣಿಗೆ ಕೊಟ್ಟಿದ್ರು. ಅದು ದೇಣಿಗೆ ಪಾವತಿ ಎಲ್ಲೇ ಸಿಕ್ಕಿತ್ತು, ಯಾರೋ ಫೇಸ್ಬುಕ್ನ ಹಾಕಿದ್ರು, ನೋಡಿದೆ ನಾನು ಅದು. ಅಂದ್ರೆ ಅದರ ಅರ್ಥ ಅಂದ್ರೆ ನಮಗೊಂದು ಎವಿಡೆನ್ಸ್ ಅದ. ಇದು ಹಿಂದೆ ಜಾತ್ರೆ ಯಾವಾಗ ಆಗಿತ್ತಪ್ಪ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತು, ನಾವು ಹುಟ್ಟಿರ್ಕಿಲ್ಲ ಇನ್ನೂ ಅವಾಗ, ನಾನಂತೂ ಹುಟ್ಟಿರ್ಲಿಲ್ಲ ಸಾವಿರದ ಒಂಬೈನೂರ ಎಂಬತ್ತೊಂದರಾಗ. ಸೊ ನಲವತ್ತೈದು ವರ್ಷದ ಹಿಂದೆ ಜಾತ್ರೆ ಆಗಿತ್ತು. ಸೊ ಈಗ ಎರಡ್ ಸಾವಿರದ ಇಪ್ಪತ್ತಾರು ಮೇಕ್ ನಾವು ಜಾತ್ರೆಯನ್ನು ಮಾಡ್ತಿರೋದು ಬಹಳಷ್ಟು ಒಂದು ಒಳ್ಳೆಯ ಕೆಲಸ. ಯಾಕೆ ಗ್ರಾಮ ದೇವಿ ಜಾತ್ರೆ, ಊರಲ್ಲಿ ಗ್ರಾಮ ದೇವಿ ಜಾತ್ರೆ ಅಂದ್ರೆ ಎಲ್ಲರೂ ಕೂಡಿ, ಎಲ್ಲ ಸಮಾಜದವರು, ಎಲ್ಲ ಜಾತಿಯವರು ಎಲ್ಲರೂ ಕೂಡಿ, ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಎಲ್ಲ ಒಂದು ನಾಗರಿಕರು ಎಲ್ಲರೂ ಕೂಡಿ ಮಾಡುವಂಥ ಒಂದು ಜಾತ್ರೆ ಇದು. ಈ ನಲವತ್ತೈದು ವರ್ಷದ ನಂತರ ಈ ಜಾತ್ರೆ ನಡೀತಿರೋದು ನಮಗೆಲ್ಲ ಒಂದು ಬಹಳ ಖುಷಿ. ಯಾಕಂದ್ರೆ ನಾವು ಹಿಂದೆ ಜಾತ್ರೆಯನ್ನು ನೋಡಿಲ್ಲ, ಅಟ್ಲೀಸ್ಟ್ ಈ ಜಾತ್ರೆ ನೋಡಾಕಾರ ನಮಗೊಂದು ಅವಕಾಶ ಸಿಗ್ತತಿ. ಭಾಳಷ್ಟು ಒಂದು ಒಳ್ಳೆಯ ಕೆಲಸ. ಇದಕ್ಕೆ ನಮ್ಮ ತಾಲೂಕು ಆಡಳಿತ ವತಿಯಿಂದ ನಮ್ಮ ಎಲ್ಲ ಅಧಿಕಾರಿಗಳ ಪರವಾಗಿ ನಮಗೇನು ಸಂಪೂರ್ಣ ಸಹಕಾರವನ್ನು ಕೊಡ್ತೀವಿ. ನಮಗೇನು ತಾವು ಜವಾಬ್ದಾರಿ ಹೇಳ್ತೀರಿ ನಮ್ಮ ಇಲಾಖೆ ವತಿಯಿಂದ. ಅವಾಗ ಯಾವುದೂ ಎಲೆಕ್ಷನ್ ಒಂದು ಬರಬಾರ್ದು ಅಷ್ಟೇ. ಎಲೆಕ್ಷನ್ ಬಂತ ನಾವು ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಆಗಕ್ಕೆ ಬರಂಗಿಲ್ಲ. ಎಲೆಕ್ಷನ್ ಏನೂ ಬರಲಿಲ್ಲ ಅಂದ್ರೆ, ಕೋಡ್ ಆಫ್ ಕಂಡಕ್ಟ್ ಇಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಸಹಿತ ಮುಂದೆ ನಿಂತ ನಾವು ಒಬ್ರು ಈ ಊರನವ್ರು, ಯಾಕೆ ನಾವು ಇದೇ ತಾಲೂಕಿನವ್ರು ಇರೋದ್ರಿಂದ ನಾವು ಒಬ್ರು ಊರನ ಒಬ್ಬ ವ್ಯಕ್ತಿ ಅಂತ ತಿಳ್ಕೊಂಡ ಈ ಜಾತ್ರೆಗೆ ನಾವು ಸಹಕಾರ ಕೊಡ್ತೀವಿ. ನಮ್ಮೆಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ನಾವು ಮೀಟಿಂಗ್ ಮಾಡ್ಕೊಂಡು ಅವ್ರಿಗೆ ಏನು ಜವಾಬ್ದಾರಿ ಕೊಡಬೇಕು, ಕುಡಿ ನೀರಿನ ವ್ಯವಸ್ಥೆ ಇರ್ಬೋದು, ನಮ್ಮ ಪೊಲೀಸ್ ಇಲಾಖೆಯಿಂದ ಕಾನೂನು ಸುವ್ಯವಸ್ಥೆ, ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಮತ್ತು ನಮ್ದು ನಮ್ಮದು ಫುಡ್ ಸೆಕ್ಷನ್ ಇದೆ, ಅವರಿಂದ ಅಲ್ಲಿ ಫುಡ್ ಮ್ಯಾನೇಜ್ಮೆಂಟ್ ಇರ್ಬೋದು, ಫುಡ್ ಸೇಫ್ಟಿ ಆಫೀಸರ್ ಕಡೆಯಿಂದ ಫುಡ್ಡನ್ನು ಚೆಕ್ ಮಾಡೋದಿರ್ಬೋದು.
ಮಹೋತ್ಸವದ ಹತ್ತೊಂಬತ್ತು ನೂರ ಎಂಬತ್ತೊಂದರಾದಾಗ ನಾವು ಇನ್ನೂ ಹುಟ್ಟಿರಲಿಲ್ಲ. ಸೊ ಈಗ ನಮ್ಗೆ ಈ ಅವಕಾಶ ಒದಗಿ ಬಂದಿರೋದು ಒಂದು ಸುಬ ಸೌಭಾಗ್ಯ. ಹಾಗಾಗಿ ಈ ನಮ್ಮ ಆರೋಗ್ಯ ಇಲಾಖೆ ವತಿಯಿಂದ ನಾವು ಏನು ನಮ್ಮ ಇಂಟರ್ ಡಿಪಾರ್ಟ್ಮೆಂಟಲ್ ಕೋಆರ್ಡಿನೇಷನ್ಸ್ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಒಂದು ನಮ್ಮ ಚೀಫ್ ಆಫೀಸರಿಂದ ನಮ್ಮ ಸ್ವಚ್ಛತೆ ಸಲುವಾಗಿ, ಎರಡನೇದು ನಮ್ಮ ನೀರಿನ ಸಲುವಾಗಿ, ಕುಡಿಯೋ ನೀರು ಭಾಳ ಮುಖ್ಯ. ಹಾಗೆ ನಮ್ಮ ಕುಡಿಯೋ ನೀರಿನ ಏನು ಒದಗಿಸ್ತಾರಲ್ಲ ನಮ್ಮ ಚೀಫ್ ಆಫೀಸರ್ ಹಾಗೂ ನಮ್ಮ ಆ, ಆ, ಕುಡಿಯುವ ನೈರ್ಮಲ್ಯ ಏನು ಇಲಾಖೆ ಇದೆ, ಅದ್ರ ಜೊತೆ ಇಂಟರ್ ಡಿಪಾರ್ಟ್ಮೆಂಟಲ್ ಕೋಆರ್ಡಿನೇಷನ್ ಮೀಟಿಂಗ್ ಆಗ್ತದೆ. ಮೂರನೇದಾಗಿ ನಮ್ಮ ಇಲಾಖೆ ಆರೋಗ್ಯ, ಮತ್ತು ಮೂರನೇದಾಗಿ ಫುಡ್ ಸೇಫ್ಟಿ. ಫುಡ್ ಸೇಫ್ಟಿ ಕೂಡ ನಮ್ಮ ಇಲಾಖೆಯ ಮಟ್ಟದಲ್ಲಿ ಬರೋದ್ರಿಂದ ಸೊ ಅವನ್ನೂ ಕೂಡ ನಾವು ಎಲ್ಲ ರೀತಿಯಲ್ಲಿ ಮೇನಾಗಿ ನಮಗೆ ಸ್ವಚ್ಛತೆ, ಕುಡಿಯೋ ನೀರು ಮತ್ತು ಆಹಾರ, ಈ ಮೂರು ಮುಖ್ಯ ವಿಷಯಗಳನ್ನ ನಾವು ಇಟ್ಟರೆ ಯಾವ ಸ- ಇದಕ್ಕೂ ಯಾರಿಗೂ ಜಿ- ಸಾರ್ವಜನಿಕರಿಗೆ ಯಾವುದೇ ರೀತಿಯ ಆರೋಗ್ಯದಲ್ಲಿ ಸಮಸ್ಯೆ ಬರುವುದಿಲ್ಲ.